ನಮಸ್ಕಾರ, ನನ್ನ ಹೆಸರು ರಕ್ಷಿತಾ. ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ, ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ.
ನಮಸ್ಕಾರ, ನನ್ನ ಹೆಸರು ರಿಷಿಕಾ. ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ, ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ.
ಅಧ್ಯಾಯ ಒಂದು, ಪರಮಾಣುಗಳು ಮತ್ತು ಅಣುಗಳು.
ಚಟುವಟಿಕೆ ಒಂದು ಪಾಯಿಂಟ್ ಮೂರು, ರಾಶಿ ರಾಶಿ ಸಂರಕ್ಷಣಾ ನಿಯಮ.
ಇದಕ್ಕೆ ಬೇಕಾಗುವ ಸಾಮಗ್ರಿಗಳು ಪ್ರಣಾಳ ಸ್ಟ್ಯಾಂಡ್, ಎರಡು ಪ್ರಣಾಳ, ತಾಮ್ರದ ಸಲ್ಫೈಡ್, ಕಾರ್ಬನ್, ಸೋಡಿಯಂ ಕಾರ್ಬೋನೇಟ್, ಅಳತೆ ಜಾರ್, ಎಲೆಕ್ಟ್ರಾನಿಕ್ ಕಾಂಪ್ಯಾಕ್ಟ್ ಸ್ಕೇಲ್, ನೀರು,
ದುಂಡಾಕಾರದ ಫ್ಲಾಸ್ಕ ಹಾಗೂ ರಬ್ಬರ್ ಮುಚ್ಚಳ, ದಹನ ದಹನ ಪ್ರಣಾಳಕ್ಕೆ ಒಂದು ದಾರವನ್ನು ಸುತ್ತಿ ಇಟ್ಟುಕೊಂಡಿದ್ದೇವೆ.
ದಹನ ಪ್ರಣಾಳ.
ಈಗ ನಾವು ಪ್ರಯೋಗವನ್ನು ಮಾಡೋಣ. ಮೊದಲು ಅಳತೆ ಜಾರಿನಲ್ಲಿ ಹತ್ತು ಎಂ ಎಲ್ ನೀರನ್ನು ತೆಗೆದುಕೊಳ್ಳೋಣ. ಮತ್ತೊಂದು ಪ್ರಣಾಳಕ್ಕೂ ಕೂಡ ಅಳತೆ ಜಾರಿನಿಂದ ಹತ್ತು ಎಂ ಎಲ್ ನೀರನ್ನು ತೆಗೆದುಕೊಳ್ಳೋಣ. ನಂತರ ಎರಡು ಪ್ರಣಾಳಕ್ಕೂ ಒಂದು ಪ್ರಣಾ ಪ್ರಣಾಳಕ್ಕೆ ಎಕ್ಸ್ ನ ತಾಮ್ರದ ಸಲ್ಫೇಟ್ ಅನ್ನು ಹಾಕೋಣ.
ಒಂದು
ಒಂದು ಚಮಚ ತಾಮ್ರದ ಸಲ್ಫೇಟ್ ಅನ್ನು ಒಂದು ಸ್ಪೂನ್ ಹಾಕುತ್ತಿದ್ದೇವೆ.
ಇದ ಇದನ್ನು ಮಿಶ್ರಣಗೊಳಿಸೋಣ. ಇದು ಎಕ್ಸ್ ಆಗಿರಲಿ. ಇನ್ನೊಂದು ಪ್ರಣಾಳದಲ್ಲಿ ಸೋಡಿಯಂ ಕಾರ್ಬೋನೇಟ್ ಅನ್ನು ಹಾಕೋಣ, ಒಂದು ಚಮಚ.
ಇದನ್ನು ಕೂಡ ಮಿಶ್ರಣಗೊಳಿಸೋಣ. ನಂತರ ದುಂಡಾಕಾರದ ಫ್ಲಾಸ್ಕದಲ್ಲಿ ವೈ ಕಾರ್ಬೋ ಸೋಡಿಯಂ ಕಾರ್ಬೋನೇಟ್ ಅನ್ನು ಹಾಕೋಣ. ನಂತರ
ದಹನ ಪ್ರಣಾಳದಲ್ಲಿ ಎಕ್ಸ್ ತಾಮ್ರದ ಸಲ್ಫೇಟ್ ಅನ್ನು ಹಾಕೋಣ.
ಈಗ ಇವು ಎರಡು ಮಿಶ್ರಣಗೊಳ್ಳದ ಹಾಗೆ ಜಾಗೃತೆಯಿಂದ ಕೆಳಗೆ ಬಿಟ್ಟು ಅದ ರಬ್ಬರ್ ಮುಚ್ಚಳಿಕೆಯನ್ನು ಹಾಕೋಣ.
ಕೆಳಗೆ. ಈಗ ಎಲೆಕ್ಟ್ರಾನಿಕ್ ಕಾಂಪ್ಯಾಕ್ಟ್ ಸ್ಕೇಲಲ್ಲಿ ತೂಕ ಮಾಡೋಣ.
ಈಗ ಎರಡು ಮಿಶ್ರಣಗೊಳ್ಳದಾಗಿ ನಿಧಾನವಾಗಿ ಎಲ್ಲ
ಈಗ ದುಂಡಾಕಾರದ ಫ್ಲಾಸ್ಕ್ ಅನ್ನು ಇಡೋಣ. ಇನ್ನೂರ ಇಪ್ಪತ್ತೈದು ಪಾಯಿಂಟ್
ಮೂರು ಐದು.
ಇನ್ನೂರ ಇಪ್ಪತ್ತೈದು ಪಾಯಿಂಟ್ ಮೂರು ಆರು ಆಗಿದೆ. ಮಿಶ್ರಣಗೊಳ್ಳುವುದಕ್ಕಿಂತ ಮುಂಚೆ ನಾವು ಇದನ್ನು ಈಗ ಹೊರತೆಗೆದು ಮಿಶ್ರ ಮಿಶ್ರಣಗೊಳಿಸುವಂತೆ ಮಾಡೋಣ.
ಈಗ ಇದರಲ್ಲಿ ಬಣ್ಣದ ಬದಲಾವಣೆ ಆಗುತ್ತದೆ. ಹಾಗೂ ತೂಕವನ್ನು ನೋಡಿದರೆ ಈಗ ತೂಕವನ್ನು ನೋಡಿದರೆ ಅಷ್ಟೇ ತೂಕ ಕಾಣುತ್ತದೆ. ಇನ್ನೂರ ಇಪ್ಪತ್ತು
ಇಪ್ಪತ್ತೈದು ಪಾಯಿಂಟ್ ಮೂರು ಆರು ಆಗಿದೆ.
ಇದರಲ್ಲಿ ನಾವು ಏನು ತಿಳಿಯಬಹುದು ಎಂದರೆ, ರಾಸಾಯನಿಕ ರಾಶಿ ಸಂರಕ್ಷಣಾ ನಿಯಮವು ರಾಸಾಯನಿಕ ಕ್ರಿಯೆ ನಡೆಯುವುದಕ್ಕೂ ಮುನ್ನ ಅದರ ರಾಶಿ ಎಷ್ಟು ಇತ್ತೋ, ನಂತರ ಪುನರ್ ಅದನ್ನು ಆ ಪುನರ್ ಅದನ್ನು ತೂಕ ಮಾಡಿದಾಗ ಅಷ್ಟೇ ರಾಶಿಯನ್ನು ಹೊಂದಿದೆ.
ಇನ್ನು
ರಾಸಾಯನಿಕ ಕ್ರಿಯೆಯ ನಂತರ ಪುನಃ ನಾವು ಅದನ್ನು ತೂಕ ಮಾಡಿದಾಗ ಅಷ್ಟೇ ಕಾಣುತ್ತದೆ, ಎಷ್ಟು ಬದಲಾಗುವುದಿಲ್ಲ.
ಇನ್ ಇನ್ನು ಇದ
ಇದರಿಂದ ನಾವು ಏನು ತಿಳಿಯಬಹುದು ಎಂದರೆ, ರಾಸಾಯನಿಕ ಸಂರಕ್ಷಣಾ ನಿಯಮವು ರಾಸಾಯನಿಕ ಕ್ರಿಯೆಯಲ್ಲಿ ರಾಸಾಯನಿಕ ರಾಶಿಯನ್ನು ಸೃಷ್ಟಿ ಮಾಡಲು ಸಾಧ್ಯವಿಲ್ಲ, ಅದನ್ನು ನಾಶಪಡಿಸಲು ಸಾಧ್ಯವಿಲ್ಲ ಎಂದು ತಿಳಿದುಕೊಳ್ಳಬಹುದು.
ಧನ್ಯವಾದಗಳು.
ಧನ್ಯವಾದಗಳು.